Katyayini. Katyayini ದುರ್ಗೆಯ ಉಗ್ರರೂಪ. ನವರಾತ್ರಿಯ ಆರನೇ ದಿನದಂದು ಅವಳನ್ನ ಆರಾಧಿಸಲಾಗತ್ತೆ. ಕಾತ್ಯಾಯನ ಋಷಿಯ ಮಗಳಾದ್ರಿಂದ ಅವಳಿಗೆ ಕಾತ್ಯಾಯಿನಿ ಅನ್ನೋ ಹೆಸರು. ಅವಳಿಗೆ ನಾಲ್ಕು ಭುಜಗಳಿದ್ದು ಖಡ್ಗ, ಕಮಲ, ಅಭಯ ಮತ್ತು ವರದ ಮುದ್ರೆಯನ್ನ ಹಿಡಿದಿರ್ತಾಳೆ. ಅವಳ ವಾಹನ ಕೂಡ ಸಿಂಹ. ಕಾತ್ಯಾಯನ ಋಷಿ ಆದಿಶಕ್ತಿಯನ್ನ ತನ್ನ ಮಗಳಾಗಿ ಹುಟ್ಟುವಂತೆ ವರ ಬೇಡಿ ತಪಸ್ಸನ್ನ ಮಾಡಿದ್ರಿಂದ ದುರ್ಗೆ ಕಾತ್ಯಾಯಿನಿಯಾಗಿ ಹುಟ್ಟುತ್ತಾಳೆ. ಅದೇ ಸಮಯದಲ್ಲಿ ಮಹಿಷಾಸುರ ಎಂಬ ಅಸುರ ಒಂದು ಹೆಣ್ಣಿಂದ ತನ್ನ ಸಾವು ಸಾಧ್ಯವಿಲ್ಲ ಅನ್ನೋ ಅಹಂಕಾರದಲ್ಲಿ ಯಾವ ದೇವ ಅಥವಾ ಮನುಷ್ಯನಿಂದ ತನ್ನ ಸಾವಾಗಬಾರ್ದು ಅಂತ ವರ ಪಡ್ಕೊಂಡಿರ್ತಾನೆ. ಕ್ರೂರಿಯಾದ ಅವನು ತನ್ನ ವರಬಲದಿಂದ ಮೂರು ಲೋಕಗಳಿಗೂ ತೊಂದರೆ ಕೊಡ್ತಿರ್ತಾನೆ. ಅವನ ಕಾಟ ತಾಳಲಾರದೆ ಕಾತ್ಯಾಯಿನಿಯ ಬಳಿ ಸಹಾಯ ಕೇಳಿ ಹೋದಾಗ ಅವಳು ಶಿವನ ತ್ರಿಶೂಲ, ವಿಷ್ಣುವಿನ ಸುದರ್ಶನ, ಇಂದ್ರನ ವಜ್ರಾಯುಧ, ವರುಣನ ಶಂಖ, ಅಗ್ನಿಯ ಭರ್ಚಿ ಮತ್ತು ವಾಯುವಿನ ಧನಸ್ಸು ಮತ್ತು ಬಾಣಗಳನ್ನ ತೆಗೆದುಕೊಂಡು ತನ್ನ ಸಿಂಹವನ್ನ ಏರಿ ಮಹಿಷಾಸುರನೊಂದಿಗೆ ಯುದ್ಧಕ್ಕೆ ಹೋಗ್ತಾಳೆ. ಅವರಿಬ್ಬರ ಮಧ್ಯೆ ಬಹಳ ಸಮಯದವರೆಗೂ ಭೀಕರ ಯುದ್ಧ ನಡೆಯುತ್ತೆ. ಕೊನೆಯಲ್ಲಿ ಕಾತ್ಯಾಯಿನಿ ಮಹಿಷಾಸುರನನ್ನ ತ್ರಿಶೂಲದಿಂದ ಚುಚ್ಚಿ ಸಂಹಾರ ಮಾಡ್ತಾಳೆ. ಆಗ ಅವಳಿಗೆ ಮಹಿಷಾಸುರ ಮರ್ದಿನಿ ಅನ್ನೋ ಹೆಸರು ಬರುತ್ತೆ. ಕಾತ್ಯಾಯಿನಿ ಆಜ್ಞಾಚಕ್ರವನ್ನ ಓನ್ ಮಾಡ್ತಾಳೆ. ಈ ಚಕ್ರ awakening of intuition, wisdom, inner ವಿಷನ್ಗಳನ್ನ symbolise ಮಾಡುತ್ತೆ.